ನಮಸ್ತೆ ಎಲ್ಲರೂ ಹೇಗಿದ್ದೀರಾ? Welcome to our channel. ಎಲ್ರಿಗೂ ಹ್ಯಾಪಿ ಗೌರಿ ಗಣೇಶ. ನೀವೆಲ್ಲರೂ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ? ನಾನು ಯಾವ ರೀತಿ ಸೆಲೆಬ್ರೇಟ್ ಮಾಡಿದೆ ಅಂತ ನೋಡೋಣ ಬನ್ನಿ. ನಾವು ಹಬ್ಬದ ದಿನ ಹಬ್ಬ ಸೆಲೆಬ್ರೇಟ್ ಮಾಡಲಿಲ್ಲ, ಯಾಕೆಂದರೆ ನಮ್ಮ ಯಾರಿಗೂ ಹುಷಾರಿರಲಿಲ್ಲ. ಹಾಗಾಗಿ ಹಬ್ಬ ಎಲ್ಲ ಮುಗಿದ ಮೇಲೆ ನಾವು ಆಮೇಲೆ ಹೋಗಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ ಮನೆ ಕಡೆ ಮುಂಚೆಯಿಂದ ಒಂದು ಪದ್ಧತಿ, ಗಣೇಶನ ಹಬ್ಬದಲ್ಲಿ, ಅದು ಹಸ್ಬೆಂಡ್ ಮನೆ ಕಡೆ ಗಣೇಶನ ಹಬ್ಬದಲ್ಲಿ ಅವ್ರ ಊರಲ್ಲಿ ಅವ್ರ ಜಮೀನಲ್ಲಿರುವಂಥ ನಾಗ ನಾಗರಿಗೆ ಪೂಜೆ ಮಾಡ್ತಾರೆ. ಅದು ಅವ್ರ ಪದ್ಧತಿ. ಹಾಗೆ ನಾನು ಸಹ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಊರು ತುಮಕೂರು ನೋಡಿ, ಸಿದ್ಧಗಂಗೆ ಮಠ, ಅಲ್ಲೇ ಅವರ ಹೊಲ ಇರೋದು. ಹಾಗಾಗಿ ಅವರ ಹೊಲದ ಹತ್ರನೇ ಹೋಗಿ, ಹುತ್ತ ಇದೆ, ಹುತ್ತದಕ್ಕೆ ನಾವು ಹೋಗಿ ಪೂಜೆ ಮಾಡ್ತೀವಿ. ಬೇರೆಯವ್ರು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ, ಅಂದರೆ ನಮ್ಮ ರಿಲೇಟಿವ್ಸ್ ಎಲ್ಲರೂ, ಅಂದರೆ ನಮ್ಮ ರಿಲೇಟಿವ್ಸ್ ಎಲ್ಲ ಬರ್ತಾರಲ್ಲ, ಹಸ್ಬೆಂಡ್ ಕಡೆ ರಿಲೇಟಿವ್ಸು, ಅಷ್ಟು ಜನ ಪೂರ್ತಿ ಹೋಗಿ ಅವ್ರ ಜಮೀನಲ್ಲಿ ಇಲ್ಲಿ ಒಂದೇ ಕಡೆಯೇ ಹೋಗಿ ಪೂಜೆ ಮಾಡ್ತೀವಿ. ಎಲ್ಲರೂ ಇಲ್ಲೇ ಮಾಡಿರ್ತಾರೆ, ಹಾಗಾಗಿ ನಾವು ಅಲ್ಲೇ ಪೂಜೆ ಮಾಡ್ತೀವಿ. ಫಸ್ಟು ನಾವು ದಾರ ದಾರನೆಲ್ಲ ಸಪ್ಪಲುಂಡೆ ಅಂತೀವಲ್ಲ, ಮೂರೆಳೆ ದಾರ ತೊಗೊಂಡು ಫಸ್ಟು ಮೂರು ಸುತ್ತು ಇಲ್ಲ ಐದು ಸುತ್ತು ಒಂಬತ್ತು ಸುತ್ತು ಸುತ್ತೀವಿ. ಫಸ್ಟು ಹುತ್ತಕ್ಕೆ ಪೂರ್ತಿ ಸುತ್ತೋದು. ಸುತ್ತಿ ಆಮೇಲೆ ನನ್ನ ಮಗಳು, ನನ್ನ ಹಸ್ಬೆಂಡು ಪ್ರತಿಯೊಬ್ಬರು ಅಷ್ಟೇ ಎಲ್ಲರೂ ಸಹ ಇದೇ ಥರ ಮಾಡ್ತೀವಿ. ಆಮೇಲೆ ನೆಕ್ಸ್ಟು ಐದು ಬೆನಕ, ಬೆನಕನ ಥರ ಐದು ಬೆನಕನ ಇಟ್ಟು ಅಲ್ಲಿ ಅದಕ್ಕೆ ದೇವರಂತ ಹೇಳಿ ಪೂಜೆ ಮಾಡ್ತೀವಿ. ದೇವರಿಗೂ ಅಷ್ಟೇ ಅರಿಶಿನ, ಕುಂಕುಮ, ವಿಭೂತಿ, ಗಂಧ, ಅಕ್ಷತೆ ಪ್ರತಿಯೊಂದನ್ನು ಇಡ್ತೀವಿ. ಹೂವು, ಗೆಜ್ಜೆ ವಸ್ತ್ರ, ಮತ್ತು ಅದಕ್ಕೆ ಗೌರಿ ಹಬ್ಬದಲ್ಲಿ ತರ್ತೀವಲ್ವ ಬಾಗಿಣ, ಬಾಗಿಣ ಸೆಟ್ಟು, ಅದನ್ನು ಅಷ್ಟೇ ಬಾಗಿಣ ಸೆಟ್ಟನ್ನು ಅಷ್ಟೇ ದೇವರಿಗೆ ಅಲ್ಲಿ ಇಡ್ತೀವಿ. ಇಟ್ಟು ಎಳ್ಳು, ಎಳ್ಳು ತಮಟ ಮತ್ತು ಅಕ್ಕಿ ತಮಟ, ಆ ಥರ ಫ್ರೂಟ್ಸು, ಆ ಥರ ಎಲ್ಲವುದನ್ನು ಇಟ್ಟು ದೇವರಿಗೆ ಪೂಜೆ ಮಾಡ್ಕೊಂಡು ಬರ್ತೀವಿ. ಇದು ನಮ್ಮ ಹಿರಿಯರು ಮುಂಚೆಯಿಂದ ಇದೇ ಥರ ಮಾಡ್ಕೊಂಡು ಬಂದಿದ್ದಾರೆ, ಈಗಲೂ ಸಹ ಮಾಡ್ತಿದ್ದಾರೆ. ನಮಗಿಂತ ದೊಡ್ಡವರು ಅವರು ಸಹ ಅಲ್ಲ ಅದೇ ಥರ ಮಾಡ್ತಿದ್ದಾರೆ, ನಾವು ಅದೇ ಥರ ಕಂಟಿನ್ಯೂ ಮಾಡ್ತೀವಿ. ನಾವು ಯಾವ ದೇವ್ರ ಪೂಜೆ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಬಟ್ ನಾಗರ ಪೂಜೆ ಅಂತೂ ಮಾಡಬೇಕು, ತುಂಬ ಕಟ್ಟುನಿಟ್ಟು ನಾಗರು. ಹಾಗಾಗಿ ನಾವು ಅವತ್ತು ಮಾಡಿಲ್ಲ ಅಂದರೂ, ನಮ್ಮ ಕೈಲಿ ಆಗಲಿಲ್ಲ ಅಂದ್ರೂ ನೆಕ್ಸ್ಟ್ ಯಾವಾಗಾದರೂ ಫ್ರೀ ಫ್ರೀ ಆದಾಗ, ಅಂದರೆ ನಮಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ ಹೋಗಿ ಪೂಜೆ ಮಾಡ್ಕೊಂಬರಬೇಕು. ನಾಗರು ಮಾತ್ರ ನಾವು ಬಿಡಲ್ಲ. ಯಾವ ಪೂಜೆ ಮಾಡ್ತೀವೋ ಇಲ್ವೋ, ನಾಗರ ಪೂಜೆ ಮಾತ್ರ ನಾವು ಕಂಪಲ್ಸರಿ ಮಿಸ್ ಮಾಡಲ್ಲ. ವರ್ಷಕ್ಕೆ ಎರಡು ಸಲ ಮಾಡ್ತಾರೆ ನಮ್ಮ ಕಡೆ, ನಾವು ಅದೇ ಥರ ಮಾಡ್ತೀವಿ. ನಾಗರಿಗೆ ಮಾಮೂಲಿ ಹಾಲು ತುಪ್ಪ ಎಲ್ಲ ಬಿಟ್ಟು ನೋಡಿ, ಈ ವಿಡಿಯೋದಲ್ಲಿರೋ ಥರ ಬೆಳ್ಳಿ ಚಿನ್ನ ನಾಗರು ಅಂತ ಆ ಥರ ಇಟ್ಟು ಹಾಕಿ ಅದನ್ನು ಹುತ್ತದ್ದು ಒಳಗೆ ಹಾಕೋದು ಪದ್ಧತಿ. ಅದೇ ಥರ ನಾನು ಮಾಡ್ತೀನಿ. ಎಲ್ಲ ಆದಮೇಲೆ ದೇವ್ರಿಗೆ ನಮಸ್ಕಾರ ಮಾಡಿ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ನಮ್ಮ ಅಲ್ಲೇ ಹತ್ತಿರ ಇರುವಂಥ ಇನ್ನೊಂದು ಟೆಂಪಲ್ ಇದೆ, ಆಂಜನೇಯ ಸ್ವಾಮಿ ಟೆಂಪಲ್. ಆಂಜನೇಯ ಸ್ವಾಮಿಗೂ ಅಷ್ಟೇ ಪೂಜೆ ಮಾಡಿಕೊಂಡು ನೆಕ್ಸ್ಟಲ್ಲಿ ಇನ್ನೂ ಒಂದು ಗಣೇಶನ ದೇವಸ್ಥಾನ ಇದೆ. ಗಣೇಶನ ದೇವಸ್ಥಾನಕ್ಕೂ ಹೋಗಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಬಸವಣ್ಣ, ಇದು ನಮ್ಮ ಮನೆ ದೇವರೇ. ಇದನ್ನು ಅವತ್ತಿಂದನೂ ಪೂಜೆ ಮಾಡ್ತಾರೆ. ಹಾಗಾಗಿ ನಾವು ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಇದು ನಮ್ಮ ಪದ್ಧತಿ. ನಾವು ಅವತ್ತಿಂದ ಮಾಡ್ತಿದ್ದಾರಲ್ಲ ಮನೆಯಲ್ಲಿ, ಇಷ್ಟು ಮಾಡೋದು ನನ್ನ ಹಸ್ಬೆಂಡ್ ಕಡೆ ಗಣೇಶನ ಹಬ್ಬದ ದಿನ. ನಾನು ಅಷ್ಟೇ ಗಣೇಶನ ಹಬ್ಬದ ದಿನ ಇಷ್ಟು ಮಾಡ್ತೀವಿ. ನಾಗರ ಪೂಜೆ ಮಾಡಿದರೆ ಉಪವಾಸ ಇರಬೇಕು, ಹಾಗಾಗಿ ಎಲ್ಲರೂ ಉಪವಾಸ ಇದ್ವಿ. ನಾವು ಆಲ್ರೆಡಿ ತುಂಬ ಟೈಮ್ ಆಗಿತ್ತು. ಆಮೇಲೆ ಅಮ್ಮ ಮನೆಗೆ ಹೋದ್ವಿ. ಅಮ್ಮ ಮನೆಗೆ ಹೋಗಿ ಊಟ ಮಾಡೋ ಅಷ್ಟರಲ್ಲಿ ಮೂರು ಮೂರುವರೆ ಆಯಿತು. ನಾಗರು ಮಾಡಿ ಎಲ್ಲೂ ಹೋಗಬಾರ್ದು ಅಂತಾರೆ, ಹಾಗಾಗಿ ಮನೆಗೆ ಹೋದ್ವಿ. ಗೌರಿ ಹಬ್ಬನ ಅಮ್ಮ ಮನೆಯಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ಹೋದ್ವಿ. ತುಮಕೂರು ಟು ಹುರುಡ್ಗೆರೆ ರೂಟಲ್ಲಿ ತುಂಬ ಚೆನ್ನಾಗಿದೆ ಗ್ರೀನರಿ, ಬೆಟ್ಟಗಳು. ನನಗಂತೂ ತುಂಬ ಇಷ್ಟ. ನಾನಂತೂ ಅದೆಷ್ಟು ಸಲ ಓಡಾಡಿದ್ದೀನೋ. ನೋಡಿ ಎಷ್ಟು ಚೆನ್ನಾಗಿದೆ ಗ್ರೀನರಿ ಎಲ್ಲ. ಅಮ್ಮ ಮನೆಗೆ ಹಂಗೆ ಹೋಗಬೇಕು, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ. ಆ ವ್ಯೂಸ್ನೆಲ್ಲ ಎಂಜಾಯ್ ಮಾಡಿಕೊಂಡು ತಂಪು ಗಾಳೀಲಿ ಚೆನ್ನಾಗಿತ್ತು. ವೆದರ್ ಕೂಡ ಸ್ವಲ್ಪ ಚೆನ್ನಾಗಿತ್ತು. ತುಂಬ ಏನು ಬಿಸಿಲಿರಲಿಲ್ಲ, ಮಳೆನೂ ಇರಲಿಲ್ಲ. ಹೇಗೋ ದೇವ್ರ ಪೂಜೆ ಮಾಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ವೆದರ್ ಮಾತ್ರ ಸೂಪರಾಗಿತ್ತು. ಇದು ನೋಡಿ, ನಂದೊಂದು ಫೇವ್ರೆಟ್ ಪ್ಲೇಸ್ ಇದೆ ಇಲ್ಲಿ. ಇದು ಏನದು ನಾಮಚಿಲುಮೆ ಬರುತ್ತಲ್ಲ, ನಾಮಚಿಲುಮೆ ಹತ್ರ ಬರುತ್ತೆ. ಒಂದು ದೊಡ್ಡ ಬಂಡೆ ಇದೆ. ಅದು ಈ ಕಡೆಯಿಂದ ನೋಡ್ತಿದ್ರೆ ಸಖತ್ತಾಗಿ ಕಾಣಿಸ್ತಾ ಇತ್ತು. ನಾನು ಅವಾಗ ಯಾವಾಗಲೂ ಬಸ್ಸಲ್ಲಿ ಓಡಾಡುವಾಗ ಅದನ್ನು ತುಂಬ ನೋಡೋಕ್ಕೋಸ್ಕರ ಕಾಯ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು. ಸ್ಯಾಟರ್ಡೆ ಆದಮೇಲೆ ಸಂಡೇ ನಾನು ಗೌರಿ ಪೂಜೆ ಮಾಡಿದೆ. ಯಾಕಂದರೆ ತುಂಬ ಟೈಮ್ ಆಗಿತ್ತಲ್ಲ, ಆಗಲ್ಲ ಎಲ್ಲ ಮಾಡೋಕ್ಕೆ ಅಂತ ಹೇಳಿ ನಾನು ಸಂಡೇ ಭಾನುವಾರ ಗೌರಿ ಪೂಜೆ ಮಾಡಿದೆ. ನಮ್ಮ ನಮ್ಮ ಮನೆ ಕಡೆ ಅಮ್ಮ ಎಲ್ಲ ಮುಂಚೆ ಯಾವ ರೀತಿ ಮಾಡ್ತಿದ್ರೋ ನಾನು ಅದೇ ಥರ ಕಂಟಿನ್ಯೂ ಮಾಡಿದೆ. ನಮ್ಮದು ಬೋರ್ವೆಲ್ ಇದೆಯಲ್ವ, ನಮ್ಮ ಜಮೀನಲ್ಲಿ ಬೋರ್ವೆಲ್ ಇದೆ.
ಬೋರ್ವೆಲ್ ಹತ್ರ. ಮುಂಚೆ ಎಲ್ಲ ಒಂದು ಬಾವಿ ಇತ್ತು, ದೇವ್ರದ್ದು ಒಂದು ಬಾವಿ ಇತ್ತು. ಪ್ರತಿಯೊಬ್ಬರು ನಮ್ಮೂರಲ್ಲಿರೋರೆಲ್ಲ ಹೋಗಿ ಬಾವಿ ಹತ್ರನೇ ಒಂದೇ ಕಡೆಯೇ ಪೂಜೆ ಮಾಡ್ತಾಯಿದ್ರು. ಆಮೇಲೆ ಬಾವಿಯಲ್ಲಿ ನೀರೆಲ್ಲ ಇಲ್ಲ. ಈಗೆಲ್ಲ ಮುಂಚೆ ಥರ ಯಾರೂ ಹೋಗಲ್ಲ, ಎಲ್ಲ ಅವರವ್ರ ಮನೆ ಹತ್ರನೇ ಹಬ್ಬ ಮಾಡ್ಕೋತಾರೆ ಹಳ್ಳಿಯಲ್ಲಿ, ಊರಲ್ಲಿ. ನಾವು ಎಲ್ಲ ಈಗ ಸಿಟಿಗೆ ಬಂದಮೇಲೆ ನಮ್ಮ ಮನೆ ಹತ್ರ ಮಾಡ್ಕೋತೀನಿ, ಇಲ್ಲ ಒಂದೊಂದ್ಸಲ ಊರಿಗೆ ಹೋಗ್ತೀನಿ. ಇವಾಗ ಮನೇಲಿ ಮಾಡೋಕ್ಕಾಗಲಿಲ್ಲಲ್ವ, ಈಗ ಊರ ಹತ್ರನೇ ಮಾಡೋಣ ಅಂತ ಈ ಥರ ಮಾಡ್ತಾಯಿದ್ದೀನಿ. ಈಗ ನಮ್ಮದು ಬೋರ್ವೆಲ್ ಇದೆ ಅಲ್ವಾ, ಬೋರ್ವೆಲ್ ಹತ್ರ ಫುಲ್ ಸ್ವಲ್ಪ ನೀಟ್ ಮಾಡಿಕೊಟ್ಟಿದ್ರು ಹಸ್ಬೆಂಡು. ಎಲ್ಲ ನೀರು ನೀಟ್ ಮಾಡಿಕೊಟ್ಟಿದ್ದಾದಮೇಲೆ ನೋಡಿ ಈ ಥರ ಜಗತಿ ಥರ ಹಾಕ್ತೀವಿ. ಫಸ್ಟು ಮಣ್ಣಲ್ಲಿ ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಜಗತಿ ಥರ ಹಾಕೋದು. ಅದನ್ನು ನಮ್ಮ ಕಡೆ ಹೈಟಿಗೆ ಹಾಕ್ತಾರಲ್ಲ, ಅದನ್ನು ಜಗತಿ ಅಂತಲೇ ಕರೀತಾರೆ ಇದನ್ನು. ನಾನು ಅದೇ ಥರನೇ ಹೇಳ್ತಿದ್ದೀನಿ. ಇದು ಜಗತಿ ಹಾಕ್ತೀವಿ. ಅಲ್ಲಿ ಐದು ಬೆನಕ, ಬೆನಕ ಅಂತ ಹೇಳ್ತೀವಿ. ಅಂದರೆ ಕಲ್ಲು, ಕಲ್ಲನ್ನ ನಮ್ಮ ಕಡೆ ಬೆನಕ ಅಂತ ಹೇಳ್ತೀವಿ. ಅಂದರೆ ಆ ದೇವ್ರಿಗೆ ಇಡೋಕ್ಕೆ ಐದು ಕಲ್ಲನ್ನ ಹುಡ್ಕೊಂಬಂದು, ಅಂದರೆ ಇಲ್ಲೇ ಸಿಗುತ್ತಲ್ಲ, ಎಲ್ಲಿ ಸಿಗುತ್ತೋ ಅಲ್ಲಿ ಐದು ಕಲ್ಲನ್ನ ತೊಗೊಂಡು ಬಂದು ಆ ಬೆನಕ ಅಂತ ಹೇಳ್ತಾರೆ. ಅದನ್ನು ಐದು ಕಲ್ಲನ್ನ ಆ ಮಣ್ಣಿಗೆ ಮಣ್ಣಲ್ಲಿಟ್ಟು ಅದನ್ನು ಪೂಜೆ ಮಾಡೋದು. ಆಮೇಲೆ ಈ ಥರ ಇಟ್ಟು ಪೂಜೆ ಮಾಡೋದು. ದೇವ್ರನ್ನ ಏನದು ಪ್ರತಿಷ್ಠಾಪನೆ ಮಾಡ್ತಾರೆ, ಏನಷ್ಟು ನನಗೆ ಎಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಥರ ಮಾಡ್ತಾರೆ. ಅದೇ ಥರ ನಾನು ಹಾಗೆ ಮಾಡ್ತಾಯಿದ್ದೆ. ಅದಾದಮೇಲೆ ಗಣೇಶ, ಗಣೇಶನ ಇಡಬೇಕಲ್ವ, ಯಾವುದೇ ವಿಘ್ನ ಬರಬಾರ್ದು ಅಂತ. ಅದಕ್ಕೋಸ್ಕರ ಗಣೇಶನೂ ಅಷ್ಟೇ, ಗಣೇಶನ ನಮ್ಮದೇ ಹಸು ಇತ್ತಲ್ವ, ಕರು ಇತ್ತು, ಕರು ಸಗಣಿ ತೊಗೊಂಡು ಬಂದಿದ್ದೆ. ಕರು ಸಗಣಿ ತೊಗೊಂಡು ಬಂದು ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ನೀರು ಹಾಕಿ, ನೀ ಸ್ವಲ್ಪ ನೀರು ಹಾಕ್ಬಿಟ್ಟೇ ಅದನ್ನು ಸ್ವಲ್ಪ ಅದು ಶೇಪ್ ಮಾಡ್ತಾರೆ. ಅದು ಸ್ವಲ್ಪ ನೀಟಾಗೆಲ್ಲ ಶೇಪ್ ಮಾಡಿ ಅದನ್ನು ಒಂದು ವೀಳ್ಯದೆಲೆ ಮೇಲೆ ಇಟ್ಟು ಅದಕ್ಕೆ ಗರಿಕೆ, ಗರಿಕೆ ಈಗ ಸಿಗುತ್ತಲ್ಲ ಹಳ್ಳಿಗಳಲ್ಲಿ ಗರಿಕೆ, ಅದನ್ನು ಕಿತ್ಕೊಂಡು ಬಂದು ಅದರ ಗಣ ಸಗಣಿ ಮೇಲೆ ಇಟ್ಟು ಅದೇ ಗಣೇಶ ಅಂತ ಹೇಳಿ ಕರೀತಾರೆ. ಇದು ತುಂಬ ಶ್ರೇಷ್ಠ ಅಂತ ಅವತ್ತಿಂದ ಹಳ್ಳಿಗಳಲ್ಲಿ ಮಾಡ್ಕೊಂಡು ಹೋಗ್ತಿದ್ದಾರೆ. ನಾನು ಅಷ್ಟೇ, ಈಗ ಎಲ್ಲಿ ಗಣೇಶನ್ನೆಲ್ಲ ಎಲ್ಲಿ ತೊಗೊಂಬರೋದು, ಹೇಗೆ ಮಾಡೋದು, ಇದು ಇವಾಗ ಊರಲ್ಲೆಲ್ಲ ಸಿಗುತ್ತಲ್ವ ಈ ಥರ ಎಲ್ಲ ಸಗಣಿ ಮತ್ತು ಗರಿಕೆ ಎಲ್ಲ, ಆ ಥರನೇ ಇಟ್ಟು ಪೂಜೆ ಮಾಡೋದು. ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ, ಬೋರ್ವೆಲ್ಗೆ ಬಾಳೆಕಂದು ಎಲ್ಲ ಕಟ್ಟಿ ಅಂತ. ಹಸ್ಬೆಂಡೇ ನಮ್ಮದ್ರಲ್ಲೇ ಇತ್ತಲ್ವ ಬಾಳೆಕಂದೆಲ್ಲ, ಹಸ್ಬೆಂಡೇ ಬಾಳೆಕಂದೆಲ್ಲ ತೊಗೊಂಡು ಬಂದು ಕಟ್ಟಿದರು.
ಅದಾದಮೇಲೆ ನಾನು ಒಂದು ಚೊಂಬಲ್ಲಿ ಕಳಸ ಥರ ಹೂಡಿ ಅದಿಟ್ಟು ಅದನ್ನು ಸಹ ಇಟ್ಟು ಒಂದು ಗೌರಿ ಮತ್ತು ಒಂದು ಗಂಗೆ. ಗಂಗೆ ಮಾತ್ರ ಬೋರ್ವೆಲ್ ಹತ್ರನೇ ಪೂಜೆ ಮಾಡ್ತಾರೆ. ಗೌರಿ ಹಬ್ಬದಲ್ಲಿ ಬರೀ ಗೌರಿ ಪೂಜೆ ಅಷ್ಟೇ ಮಾಡಲ್ಲ ನಮ್ಮ ಕಡೆ, ಗಂಗೆ ಪೂಜೆನೂ ಮಾಡ್ತಾರೆ. ಅಂದರೆ ಯಾವುದಾದ್ರೂ ನೀರು ಇರುತ್ತಲ್ಲ, ಅಲ್ಲಿ ನೀರಿಂದು ಇವಾಗ ಏನಿರುತ್ತೋ ನೀರು ಎಲ್ಲಾದರೂ ಬರ್ತಿರುತ್ತಲ್ಲ, ನೀರು ಹತ್ರನೇ ಗೌರಿ ಮತ್ತು ಗಂಗೆ ಇಬ್ಬರೂ ಪೂಜೆ ಮಾಡ್ತಾರೆ. ಈಗ ಕೆಲವರು ಬೋರ್ವೆಲ್ಲು, ಕೆಲವರು ಬಾವಿ ಹತ್ರ, ಕೆಲವರು ಕೆರೆಗಳಲ್ಲಿ. ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ಅವಾಗ ಕೆರೆ ಎಲ್ಲ ನಮ್ಮ ಜಮೀನಲ್ಲೇ ಇರ್ತಿತ್ತು, ತುಂಬ ನೀರು ಬರ್ತಿತ್ತು, ನಮ್ಮ ಜಮೀನಿಗೆಲ್ಲ ನೀರು ಬರ್ತಿತ್ತಲ್ಲ. ಆವಾಗ ನಮ್ಮ ಅಜ್ಜಿ ಮನೆಯಲ್ಲಿ ನಾವು ಚಿಕ್ಕ ಹುಡುಗರು ಇದ್ದಾಗೆಲ್ಲ ನಮ್ಮ ಅತ್ತೆ ಅವರೆಲ್ಲ ಕೆರೆ ಹತ್ರನೇ ಹೋಗಿ ಗೌರಿ ಪೂಜೆ ಮಾಡ್ತಾಯಿದ್ರು. ಗೌರಿ ಹಬ್ಬ ಎಲ್ಲ ಕೆರೆ ಹತ್ರ ಮಾಡ್ತಾಯಿದ್ರು. ಬಟ್ ಅಮ್ಮ ಮನೆಯಲ್ಲಿ ಬಾವಿ ಹತ್ರ ದೇವ್ರದ್ದೇ ಒಂದು ಬಾವಿ ಇತ್ತು, ಆ ದೇವಸ್ಥಾನದ ಬಾವಿ ಹತ್ರನೇ ಹೋಗಿ ಎಲ್ಲರೂ ಪೂಜೆ ಮಾಡ್ತಾಯಿದ್ರು. ಬಟ್ ಇವಾಗ ಅಲ್ಲಿ ನೀರಿಲ್ಲ. ಈಗೆಲ್ಲ ಅವ್ರವ್ರ ಮನೆ ಹತ್ರ, ನೆಲ್ಲಿಗಳ ಹತ್ರ ಅಥವಾ ಸೊಂಪು ಆ ಥರ ಕೆಲವರು ಅವ್ರವ್ರ ಅನುಕೂಲ ಎಲ್ಲಿರುತ್ತೋ ಅಲ್ಲಿ ಮಾಡ್ಕೋತಾರೆ. ಈಗೆಲ್ಲ ಸ್ವಲ್ಪ ಜನ ಇದೇ ಥರ ಬೋರ್ವೆಲ್ ಇರುತ್ತಲ್ಲ ಅವ್ರದ್ದು, ಅವ್ರು ಬೋರ್ವೆಲ್ ಹತ್ರನೇ ಮಾಡ್ಕೋತಾರೆ. ಅದಕ್ಕೆ ನಾನು ಅಷ್ಟೇ ಊರಿಗೆ ಹೋದರೆ ಬೋರ್ವೆಲ್ ಹತ್ರನೇ ಪೂಜೆ ಮಾಡ್ತೀನಿ. ಇಲ್ಲ ಅಂದರೆ ಇಲ್ಲೇ ಇದ್ದರೆ ನಾನು ಕಳಸ ಎಲ್ಲ ಹೂಡಿ ಮನೆಯಲ್ಲೇ ಪೂಜೆ ಮಾಡ್ತಾಯಿದ್ದೆ. ಅದೇ ಥರ ಗೌರಿ ಮತ್ತು ಗಂಗೆ ಇಬ್ಬರೂ ಪೂಜೆ ಮಾಡಿ ವಿಘ್ನ ನಿವಾರಣೆ ಆಗಲಿ ಅಂತ ವಿಘ್ನ ವಿನಾಶಕನ್ನು ಇಟ್ಟು ಪೂಜೆ ಮಾಡಿದೆ. ನಾನು ಪ್ರತಿ ವರ್ಷವೂ ಅಷ್ಟೇ ಗೌರಿಗೂ ಅಷ್ಟೇ ಸೀರೆ ತೊಗೊಂಡು ಬಂದು ಪೂಜೆ ಮಾಡ್ತೀನಿ. ಅದೇ ಥರ ಅಲ್ಲೂ ಅಷ್ಟೇ ದೇವರಿಗೆ ಸೀರೆ ಎಲ್ಲ ಉಡಿಸಿ ಮತ್ತು ಎಳ್ಳಿನ ತಮಟ, ಅಕ್ಕಿ ತಮಟ, ಬಾಗಿನ, ಪ್ರತಿಯೊಂದು ಹಣ್ಣುಗಳು ಏನಿರುತ್ತೋ ಎಲ್ಲವನ್ನೂ ಅಷ್ಟೇ ಗೌರಿಗೂ ಇಟ್ಟು ಪೂಜೆ ಮಾಡಿದೆ. ಇದು ಏನಂದರೆ ನಮ್ಮದು ಅಡಿಕೆ ಮರ ಇತ್ತಲ್ಲ, ಅದು ಫಸ್ಟ್ ಅಡಿಕೆ ಮರ ಹೊಂಬಾಳೆ ಬಂದಾಗ ಹೀಗೆ ಈ ಥರ ದೇವ್ರ ಪೂಜೆ ಮಾಡೋದು ಪದ್ಧತಿ ಅಂತೆ ನನಗೆ ಅಮ್ಮ ಎಲ್ಲ ಹೇಳಿದರು. ಬಟ್ ನಾನು ಅವತ್ತು ಸೀರೆ ಎಲ್ಲ ತೊಗೊಂಡು ಬಂದು ಉಡಿಸಿ ಪೂಜೆ ಮಾಡೋಕ್ಕಾಗಲಿಲ್ಲ, ಸುಮ್ಮನೆ ಪೂಜೆ ಮಾಡಿದ್ದೆ. ನಂದು ಫಸ್ಟು ವ್ಲಾಗೇ ಇದೇ ಇದ್ದಿದ್ದು, ಇದೇ ಮರದಲ್ಲೇ ಫಸ್ಟ್ ಹೊಂಬಾಳೆ ಬಂದಿದ್ದಿದ್ದು. ಹಾಗಾಗಿ ಇದೇ ನಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಫಸ್ಟು ಇದರದ್ದೇ ಹೊಂಬಾಳೆ ಹಾಕಿ ಫಸ್ಟು ಫೋಟೋ ಹಾಕಿದ್ದು. ಅದು ಆಯುಧ ಪೂಜೆಲಿ ಬಂದಿತ್ತು. ನಾನು ಆಯುಧ ಪೂಜೆಯಲ್ಲಿ ಮಾಮೂಲಿ ಬೋರೆಲ್ಲ ಪೂಜೆ ಮಾಡಬೇಕಲ್ವ, ಅದೇ ಥರ ದೇವ್ರ ಬೋರೆಲ್ಲ ಪೂಜೆ ಮಾಡಿ ಪೂಜೆ ಮಾಡಿದ್ದೆ ಅಷ್ಟೇ. ಬಟ್ ಈ ಥರ ಎಲ್ಲ ನಾನು ಪೂಜೆ ಮಾಡಿರಲಿಲ್ಲ. ಹಾಗಾಗಿ ಹೇಗೋ ಗೌರಿ ಹಬ್ಬ ಮಾಡಬೇಕಲ್ಲ ಹಾಗೇ ಅಂತ ಹೇಳಿಬಿಟ್ಟು, ಇದು ಅಡಿಕೆ ಮರನೂ ಲಕ್ಷ್ಮೀ ರೂಪ ಅಲ್ವಾ, ದೇವರಲ್ವ, ಅದಕ್ಕೋಸ್ಕರ ಫಸ್ಟ್ ಇದು ಅಡಿಕೆ ಮರದಲ್ಲೂ ಹೊಂಬಾಳೆ ಫಸ್ಟ್ ಹೊಂಬಾಳೆ ಬಂದಿತ್ತು ಮತ್ತು ಅಡಿಕೆ ಕಾಯೆಲ್ಲ ಬಿಟ್ಟಿತ್ತಲ್ವ, ಹಾಗಾಗಿ ನಾನು ಇಲ್ಲಿಯೂ ಅಷ್ಟೇ ಫಸ್ಟ್ ದೇವರಿಗೂ ಅಷ್ಟೇ ಸೀರೆ ಎಲ್ಲ ತೊಗೊಂಡು ಬಂದು ಸೀರೆ ಎಲ್ಲ ಉಡಿಸಿ ಅಲ್ಲಿ ಒಂದು ಕಳಸ, ಅಮ್ಮ ನಂಗೆ ಗೊತ್ತಿರಲಿಲ್ಲ ಕಳಸ ಹೂಡೋದು, ನಮ್ಮಮ್ಮ ಕಳಸ ಹೂಡುವಲ್ಲಿ ಲಕ್ಷ್ಮಿ ಅಲ್ವಾ ಅವಳನ್ನು, ಅದಕ್ಕೆ ಅವಳಿಗೂ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಒಂದು ಕಳಸ ಹೂಡಿಸಿ ನಮ್ಮಮ್ಮನೇ ಪೂಜೆ ಮಾಡು ಈ ಥರ ಅಂತ ಹೇಳ್ಕೊಟ್ರು.
ನನಗೂ ಇದು ಫಸ್ಟು ಹೊಸ್ತು, ನನಗೆ ಗೊತ್ತಿಲ್ಲ ಅಷ್ಟು. ಹಾಗಾಗಿ ಅಮ್ಮ ಹೇಳ್ಕೊಟ್ರು, ಈ ಥರ ಮಾಡು, ಹಿಂಗೆ ಮಾಡು ಅಂತ. ಅದೇ ಥರ ನಾನು ಮಾಡಿದೆ. ಏನಾದರೂ ಸಿಹಿ ಮಾಡಬೇಕು ಅಂತಂದರು. ಹಾಗಾಗಿ ಪ್ರಸಾದ, ಚರುಪು ಅಂತೀವಲ್ಲ ಪ್ರಸಾದ, ಆ ಥರ ಮಾಡಿದ್ದೆ. ಆ ಥರ ಮಾಡಿ ದೇವರಿಗೆಲ್ಲ ಪೂಜೆ ಮಾಡಿ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ, ಅಡಿಕೆ ಮರ ಲಕ್ಷ್ಮೀ ಸ್ವರೂಪಿಣಿ ಅಲ್ವಾ, ನಮಗೆ ಕಾಯ್ದು ಕಾಪಾಡಬೇಕು ನೆಕ್ಸ್ಟು ಜನ್ರೇಷನ್ಗಾದರೂ ಅಂತ ಹೇಳಿ ನಾನು ಅಡಿಕೆ ಮರಕ್ಕೂ ಸೀರೆ ಎಲ್ಲ ಹೊಸ ಸೀರೆ ತಂದು ಸೀರೆ ಎಲ್ಲ ಉಡಿಸಿ ಪೂಜೆ ಮಾಡಿದೆ. ಎಲ್ಲ ದೇವರಿಚ್ಛೆ, ಆ ದೇವರಿಗೆ ಯಾವ ರೀತಿ ಮಾಡಬೇಕು ಅನಿಸುತ್ತೋ, ಯಾವ ರೀತಿ ಮಾಡಿಸ್ಕೋಬೇಕನ್ಸುತ್ತೋ ಆ ಥರ ಭಗವಂತ ಮಾಡಿಸ್ಕೋತಾನೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ನಮಗೇನು ಅನ್ನಿಸ್ತೋ ಅಷ್ಟು ನಾವು ದೇವ್ರ ಪೂಜೆ ಮಾಡಿದ್ದೀವಿ. ಪ್ರತಿಯೊಂದನ್ನು ಕಾಯ್ದು ಕಾಪಾಡೋದು ಆ ದೇವ್ರಿಗೆ ಬಿಟ್ಟಿದ್ದು. ದೇವ್ರ ಮೇಲೆ ನಂಬಿಕೆ ಇಟ್ಟು ನಾವು ಪೂಜೆ ಮಾಡ್ತಿದ್ದೀವಿ, ಎಲ್ಲ ಒಳ್ಳೆಯದಾಗಲಿ ಅಂತ. ಯಾವುದು ತೊಂದರೆ ಇಲ್ಲದೆ ಇರೋ ರೀತಿ ದೇವರು ಒಳ್ಳೇದು ಮಾಡಿ ಕಾಪಾಡಿದ್ರೆ ನಮಗೂ ಖುಷಿ. ಕಷ್ಟಪಟ್ಟು ಮಾಡಿದ್ದೀವಿ. ಇಲ್ಲಿಗೆ ನಮ್ಮದು ಅಡಿಕೆ ಮರ ನಾಲ್ಕು ವರ್ಷ ಆಯಿತು. ಒಳ್ಳೆಯದಾಗಲಿ ಅಂತ ದೇವ್ರನ್ನ ಬೇಡ್ಕೋಬೇಕು. ನಾಲ್ಕು ವರ್ಷದ effort, all credits goes to my husband. ಯಾಕಂದರೆ ಅವರೇ ಇಷ್ಟೆಲ್ಲ ಮಾಡಿದ್ದು. ಹಾಗಾಗಿ ಫಸ್ಟ್ ಅವ್ರಿಗೆ. ಒಂಥರ ಖುಷಿಯಾಗುತ್ತೆ ಅಡಿಕೆ ಮರಗಳನ್ನೆಲ್ಲ ನೋಡಿದ್ರೆ. ಎಷ್ಟು ನಮಗಿಂತ ಉದ್ದವಾಗಿ ಬೆಳೆದು ನಿಂತಿದ್ದಾವೆ. ಎಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡ್ವಿ. ನೆಕ್ಸ್ಟು ಇದು ಬಾಳೆ ಗಿಡ, ಬಾಳೆ ಗಿಡನೂ ಹಾಕಿದ್ವಿ. ಬಾಳೆ ಗಿಡನೂ ಅಷ್ಟೇ ಫಸ್ಟು ಗೊನೆ ಬಂದಿದೆ, ಬಾಳೆಗೊನೆ. ಹಾಗೆ ಅದಕ್ಕೆ ನಾನು ಹಸ್ಬೆಂಡ್ಗೆ ಹೇಳಿದೆ, ಪೂಜೆ ಮಾಡ್ತೀನಿ ಫಸ್ಟ್ ಗೊನೆ ಬಂದಿದೆಯಲ್ಲ ಅಂತ. ಹಸ್ಬೆಂಡು ಸರಿ ಅಂತ ಹೇಳಿದರು. ಸರಿ ಅಂತ ನಾನು ಬಾಳೆಗೊನೆಗೂ ಅಷ್ಟೇ ಪೂಜೆ ಮಾಡಿದೆ, ಎಲ್ಲ ದೇವರು ಕಾಪಾಡಲಿ ಅಂತ. ಇಷ್ಟು ಮಾಡಿ ನಂದು ಹಬ್ಬದ ಪೂಜೆ ಎಲ್ಲ ಮುಗೀತು. ಗೌರಿ ಗಣೇಶ ಹಬ್ಬ ಎರಡು ಮುಗೀತು. ಮನೆಯಲ್ಲೇ ದೇವ್ರ ದೀಪ ಹಚ್ಚಿ ಸಿಂಪಲ್ಲಾಗಿ ಮಾಡಿದ್ದೆ ಗಣೇಶನ ಹಬ್ಬದ ದಿನ. ಗೌರಿ ಹಬ್ಬದ ದಿನ ಅಂತೂ ನಂಗೆ ಹುಷಾರಿರಲಿಲ್ಲ. ಗಣೇಶ ಹಬ್ಬದ ದಿನ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯಲ್ಲಿ ದೀಪ ಹಚ್ಚಿದ್ದೆ ಅಷ್ಟೇ. ಬಟ್ ಎಲ್ಲ ಆದಮೇಲೆ ನೋಡಿ ಇಲ್ಲಿ ದೇವ್ರ ಪೂಜೆ ಎಲ್ಲ ಮುಗೀತು. ಯಾವ ದೇವ್ರ ಪೂಜೆನೂ ಬಿಡಬಾರ್ದಲ್ವ, ಮಾಡಲೇಬೇಕು ಪದ್ಧತಿ. ಎಷ್ಟಾಗುತ್ತೋ ಅಷ್ಟು, ನನಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು, ನಂಗಾದಷ್ಟು ದೇವ್ರ ಪೂಜೆ ಎಲ್ಲ ಮಾಡಿದೆ.
ಇಷ್ಟೇ ನಾನು ಹಬ್ಬ ಮಾಡಿದ್ದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಎಲ್ರಿಗೂ. Happy Gauri Ganesha. Thank you.